ಸ್ನೇಹಿತರೆ, ಯಾವುದೇ ಪರೀಕ್ಷಾ ಶುಲ್ಕವಿಲ್ಲದೆ ಕೇಂದ್ರ ಸರ್ಕಾರದಲ್ಲಿ ಕೆಲಸ ಪಡೆಯುವ ಒಂದು ಸುವರ್ಣಾವಕಾಶ ನಿಮ್ಮ ಮುಂದಿದೆ. ತಿಂಗಳಿಗೆ ಬರೋಬ್ಬರಿ 60,000 ರೂಪಾಯಿವರೆಗೂ ಸಂಬಳ ನೀಡುವ ITI ಲಿಮಿಟೆಡ್ನ ಬೃಹತ್ ನೇಮಕಾತಿ ಇದಾಗಿದೆ. ಕೇವಲ ಡಿಗ್ರಿ, Diploma ಅಥವಾ ITI ಆಗಿದ್ದರೆ ಸಾಕು, ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬಹುದು. ಬನ್ನಿ, ಇದರ ಸಂಪೂರ್ಣ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ಈ ಕರಿಯರ್ ಪಲ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಹುದ್ದೆಗಳು ಮತ್ತು ಸಂಬಳದ ವಿವರವನ್ನು ನೋಡೋದಾದರೆ ಇಲ್ಲಿ ನೋಡಿ, ನೀವೇನಾದರೂ ಪದವಿ ಮುಗಿಸಿದ್ದರೆ ಯಂಗ್ ಪ್ರೊಫೆಷನಲ್ ಗ್ರ್ಯಾಜುಯೇಟ್ ಹುದ್ದೆಗೆ ಬರೋಬ್ಬರಿ 60,000 ರೂಪಾಯಿ ಸಂಬಳ ಸಿಗುತ್ತದೆ. ಹಾಗೆ Diploma ಆದವರಿಗೆ Technicians ಹುದ್ದೆಗೆ 35,000 ರೂಪಾಯಿವರೆಗೂ ಸಂಬಳ ಇರುತ್ತದೆ. ಹಾಗೂ ITI ಮುಗಿಸಿದರೆ ಆಪರೇಟರ್ ಹುದ್ದೆಗೆ 30,000 ರೂಪಾಯಿವರೆಗೂ ಫಿಕ್ಸ್ಡ್ ಸಂಬಳವಿದೆ. ವಯೋಮಿತಿ 35 ವರ್ಷಗಳ ಒಳಗಿರಬೇಕು. ಇಷ್ಟೊಂದು ಒಳ್ಳೆಯ ಪ್ಯಾಕೇಜ್ ಇರುವಾಗ ಮಿಸ್ ಮಾಡ್ಕೊಳ್ಳಬೇಡಿ. ಇನ್ನು ವಿದ್ಯಾರ್ಹತೆಯನ್ನು ಈಗ ನೋಡೋಣ. ಒಂದನೇದಾಗಿ ಎಂಜಿನಿಯರಿಂಗ್ ಪದವೀಧರರಿಗೆ, ಅಂದರೆ BE ಅಥವಾ B.Techನಲ್ಲಿ electronics, computer science, mechanical, civil ಮಾಡಿದವರಿಗೆ ಅವಕಾಶವಿದೆ. ಜೊತೆಗೆ MCA ಅಥವಾ M.Sc ಮಾಡಿದವರಿಗೂ ಕೂಡ ಅರ್ಜಿಯನ್ನು ಹಾಕಬಹುದು. ಇನ್ನು ನೀವೇನಾದರೂ MBA ಮಾಡಿದ್ದರೆ ನಿಮಗೂ ಇಲ್ಲಿ ಅವಕಾಶವಿದೆ. ಅಷ್ಟೇ ಅಲ್ಲ, ಯಾವುದೇ ಸಾಮಾನ್ಯ ಪದವಿ ಮುಗಿಸಿದವರಿಗೂ HR ಮತ್ತು ಮಾರ್ಕೆಟಿಂಗ್ ವಿಭಾಗಗಳಲ್ಲಿ ಹುದ್ದೆಗಳಿವೆ. ಇನ್ನು Diploma ಮತ್ತು ITI ಸ್ನೇಹಿತರಿಗೆ ಯಾವ ಹುದ್ದೆಗಳಿವೆ ಅಂತ ನೋಡೋಣ. ಡಿಪ್ಲೊಮಾದಲ್ಲಿ ಕಂಪ್ಯೂಟರ್ ಸೈನ್ಸ್, ಮೆಕ್ಯಾನಿಕಲ್, ಸಿವಿಲ್ ಮುಗಿಸಿದವರು Technicians ಹುದ್ದೆಗೆ ಅರ್ಹರಾಗಿದ್ದಾರೆ. ಹಾಗೆ SSLC ನಂತರ ITIನಲ್ಲಿ ಫಿಟ್ಟರ್, ಎಲೆಕ್ಟ್ರಾನಿಕ್ಸ್, ಮೆಕ್ಯಾನಿಕ್ ಟ್ರೇಡ್ಗಳನ್ನು ಮಾಡಿದವರು ಆಪರೇಟರ್ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ನಿಮ್ಮ ಸ್ನೇಹಿತರು ಯಾರಾದರೂ ಈ ಕೋರ್ಸ್ ಮಾಡಿದ್ದರೆ ಅವರಿಗೆ ಈ ಮಾಹಿತಿಯನ್ನು ತಲುಪಿಸಿ. ಈ ನೇಮಕಾತಿಯ ಬೆಸ್ಟ್ ಪಾರ್ಟ್ ಏನು ಗೊತ್ತಾ? ಇಲ್ಲಿಯ ಆಯ್ಕೆ ಪ್ರಕ್ರಿಯೆ ತುಂಬ ಸರಳ. ಗ್ರ್ಯಾಜುಯೇಟ್ ಹುದ್ದೆಗಳಿಗೆ ನಿಮ್ಮ ಮಾರ್ಕ್ಸ್ ಆಧಾರದ ಮೇಲೆ ಶಾರ್ಟ್ ಲಿಸ್ಟ್ ಮಾಡಿ ನೇರವಾಗಿ ಗ್ರೂಪ್ ಡಿಸ್ಕಷನ್ ಮತ್ತು ಸಂದರ್ಶನ ಅಥವಾ ಇಂಟರ್ವ್ಯೂ ಇರುತ್ತದೆ. ಇದೇ ರೀತಿ Technicians ಮತ್ತು ಆಪರೇಟರ್ ಹುದ್ದೆಗಳಿಗೆ ಶಾರ್ಟ್ ಲಿಸ್ಟ್ ಆದ ಅಭ್ಯರ್ಥಿಗಳಿಗೆ ಒಂದು ಸ್ಕಿಲ್ ಟೆಸ್ಟನ್ನು ನಡೆಸಲಾಗುತ್ತದೆ. ಯಾವುದೇ ದೊಡ್ಡ ಲಿಖಿತ ಪರೀಕ್ಷೆಯ ಟೆನ್ಷನ್ ಇರುವುದಿಲ್ಲ. ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜನವರಿ 12, 2026. ಈಗಾಗಲೇ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಇದಕ್ಕೆ ಯಾವುದೇ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ಫ್ರೀಯಾಗಿ ಅಪ್ಲೈ ಮಾಡಬಹುದು. ಕೆಲಸದ ಸ್ಥಳ ಬೆಂಗಳೂರು ಸೇರಿದಂತೆ ಭಾರತದ ವಿವಿಧೆಡೆ ಇರುತ್ತದೆ. ಲಿಂಕ್ಗಾಗಿ www.itilimited.in ವೆಬ್ಸೈಟ್ಗೆ ಭೇಟಿ ನೀಡಿ ಅಥವಾ ಡಿಸ್ಕ್ರಿಪ್ಷನನ್ನು ಚೆಕ್ ಮಾಡಿ. ಸೊ ಫ್ರೆಂಡ್ಸ್, ಇದಾಗಿತ್ತು ITI Limited ನೇಮಕಾತಿಯ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ. ನೀವು ಯಾವ ಜಿಲ್ಲೆಯಿಂದ ಈ ವಿಡಿಯೋ ನೋಡ್ತಿದ್ದೀರಾ ಅಂತ ಕೆಳಗೆ ಕಮೆಂಟ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕೇಳಿ, ನಾನು ಉತ್ತರಿಸುತ್ತೇನೆ. ನಿಮ್ಮ ಉದ್ಯೋಗ ಆಕಾಂಕ್ಷಿ ಸ್ನೇಹಿತರಿಗೆ ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಪ್ರತಿದಿನ ಉದ್ಯೋಗದ ಮಾಹಿತಿಗಾಗಿ ನಮ್ಮ ಕರಿಯರ್ ಪಲ್ಸ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you.